ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ ನನಗೆ. ಬನ್ನಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ನಮ್ಮ ಮುಖದ ಮೇಲೆ ಎಷ್ಟೇ ಹಳೆಯಾದಂತಹ ಬಂಗಿನ ಕಲೆ ಇದ್ರೂ ಒಂದು ವಾರದಲ್ಲಿ ಹೋಗುವಂತಹ ಇವತ್ತು ಒಂದು ಮನೆ ಮದ್ದು ತೋರಿಸ್ತಾ ಇದ್ದೀನಿ. ಈಗ ಅದನ್ನು ಹೆಂಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ನಾನು ಒಂದು ಆಲೂಗೆಡ್ಡೆ ತಗೊಂಡಿದ್ದೀನಿ. ಆಲೂಗೆಡ್ಡೆ ತಗೊಂಡು ಈ ಥರ ತುರ್ಕೋಬೇಕು. ತುರ್ಕೊಂಡು ಅದ್ರ ರಸ ಮಾತ್ರ ಬೇಕು ನಮಗೆ. ಹಂಗಾಗಿ ನಾನು ಆಲೂಗೆಡ್ಡೆ ತಗೊಂಡು ತುರಿತಾ ಇದ್ದೀನಿ. ನಿಮಗೆಲ್ಲ ಗೊತ್ತೇ ಇರುತ್ತೆ, ಆಲೂಗೆಡ್ಡೆ ಜ್ಯೂಸಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ತುಂಬಾ ಇರುತ್ತೆ. ಹಾಗಾಗಿ ಯಾವುದೇ ರೀತಿಯ ಬಂಗಿನ ಕಲೆ ಇದ್ರೂ, ಕಪ್ಪು ಕಲೆಗಳಾಗಿದ್ರೂ, ಎಷ್ಟೇ ಹಳೆಯ ಬಂಗಿದ್ರೂ ಅದನ್ನು ನ್ಯಾಚುರಲ್ ಆಗಿ ಕಡಿಮೆ ಮಾಡೋ ಗುಣ ಇರುತ್ತೆ. ಆಲೂಗೆಡ್ಡೆಯಲ್ಲಿ ವಿಟಮಿನ್ ಸಿ ಅಂಶ ಇರುತ್ತೆ. ಆಲೂಗೆಡ್ಡೆನ ಚೆನ್ನಾಗಿ ತುರ್ಕೊಂಡು ನಾವು ಅದ್ರ ರಸ ಮಾತ್ರ ತೆಗೋಬೇಕು. ಹಾಗಾಗಿ ನೋಡಿ, ಆಲೂಗೆಡ್ಡೆ ತುರಿತಾ ಇದ್ದೀನಿ. ನೀವು ಜಾಸ್ತಿ ಬೇಕು ಅಂದರೆ 2 ಆಲೂಗೆಡ್ಡೆ ತಗೋಬೋದು. ನಾನು ಒಂದು ಆಲೂಗೆಡ್ಡೆ ತಗೊಂಡು ತುರಿತಾ ಇದ್ದೀನಿ. ಅಂದರೆ ನಾನು ಸ್ವಲ್ಪ ಮಾಡ್ತಾ ಇರೋದ್ರಿಂದ ನಾನು ಒಂದು ಆಲೂಗೆಡ್ಡೆ ತಗೊಂಡಿದ್ದೀನಿ ಅಷ್ಟೇ. ನೋಡಿ, ಇವಾಗ ತುರಿದಿದ್ದೆಲ್ಲ ಆಯಿತು. ಅದರ ರಸನ ನಾವು ತಗೊಳ್ಳೋಣ. ಇದರಲ್ಲಿ ನಾನು 2 ಮೆಥಡ್ ತೋರಿಸ್ತಿದ್ದೀನಿ, ವಿಡಿಯೋನ ಸ್ಕಿಪ್ ಮಾಡ್ದೇ ನೋಡಿ. ಆಲೂಗೆಡ್ಡೆನ ತುರಿದಾದ್ಮೇಲೆ ಈ ಥರ ಕೈನಲ್ಲೇ ಹಿಂಡಬೇಕು. ಮತ್ತು ನೀವು ಆಲೂಗೆಡ್ಡೆನ ಮಿಕ್ಸಿನಲ್ಲೆಲ್ಲ ಹಾಕೋಬಾರ್ದು, ಕೈನಲ್ಲೇ ತುರಿದ್ಬಿಟ್ಟು ಈ ಥರ ಕೈಯಲ್ಲೇ ಹಿಂಡ್ಕೋಬೇಕು. ಆಲೂಗೆಡ್ಡೆಯಿಂದ ಈ ಥರ ರಸ ತಗೋಬೇಕು. ಆಲೂಗೆಡ್ಡೆ ರಸ ಎಲ್ಲ ತೆಗೆದಿದ್ದಾಯಿತು. ಈಗ ಸೌತೆಕಾಯಿ ತಗೊಂಡು ನೋಡಿ ತುರ್ಕೋಬೇಕು. ನಾನು ಒಂದು ಸೌತೆಕಾಯಿ ತಗೊಂಡಿದ್ದೀನಿ. ಅಂದರೆ ನಾನು ಒಂದು ಸೌತೆಕಾಯಿ ಪೂರ ತುರಿಯೋದಿಲ್ಲ, ಅರ್ಧ ಮಾತ್ರ ನಾನು ತುರಿತೀನಿ. ಯಾಕೆಂದರೆ ನಾನು ಸ್ವಲ್ಪ ಮಾಡ್ತಾ ಇರೋದ್ರಿಂದ ನಾನು ಅರ್ಧ ಸೌತೆಕಾಯಿ ಮಾತ್ರ ತಗೊತೀನಿ. ಈ ಸೌತೆಕಾಯಿನಲ್ಲೂ ವಿಟಮಿನ್ ಸಿ ಅಂಶ ಇರುತ್ತೆ. ಇದು ನಮ್ಮ ಸ್ಕಿನ್ನ ಬ್ರೈಟ್ ಮಾಡುತ್ತೆ. ಜೊತೆಗೆ ನಮ್ಮ ಸ್ಕಿನ್ನಲ್ಲಿ ಇರುವ ಯಾವುದೇ ರೀತಿಯ ಪಿಗ್ಮೆಂಟೇಷನ್ ಇದ್ದರೂ ಅದನ್ನು ಲೈಟ್ ಮಾಡುವ ಗುಣ ಇರುತ್ತೆ. ಯಾವುದೇ ರೀತಿಯ ಕಪ್ಪು ಕಲೆ ಅದನ್ನು ಕೂಡ ಕಡಿಮೆ ಮಾಡುತ್ತೆ ಈ ಸೌತೆಕಾಯಿ. ನೋಡಿ, ತುರಿದಿದ್ದೆಲ್ಲ ಆಯಿತು. ಇವಾಗ ಈ ಸೌತೆಕಾಯಿ ರಸನೂ ಸಹ ತಗೊಳ್ಳೋಣ. ನಾವು ಆಲೂಗಡ್ಡೆ ರಸ ತಗೊಂಡಿದ್ವಲ್ಲ, ಅದರೊಳಗೇ ಈ ಸೌತೆಕಾಯಿ ರಸನೂ ಹಿಂಡ್ಕೋಬೇಕು. ಇದನ್ನು ಅಷ್ಟೇ, ನೀವು ಮಿಕ್ಸಿಗೆಲ್ಲ ಹಾಕೋಂಗಿಲ್ಲ ಸೌತೆಕಾಯಿನ, ಕೈನಲ್ಲೇ ತುರಿದು ಕೈಯಲ್ಲೇ ಹಿಂಡ್ಕೋಬೇಕು. ನೋಡಿ, ನಾನು ಕೈಯಲ್ಲಿ ಹಿಂಡ್ತಾ ಇದ್ದೀನಿ ನೋಡಿ. ಇದರಲ್ಲಿ ಚೆನ್ನಾಗಿ ಈ ಥರ ಹಿಂಡಬೇಕು. ಆ ಚೆನ್ನಾಗಿ ಹಿಂಡಿದಾಗಲೇ ಅದರಲ್ಲಿರೋವಂಥ ರಸ ಎಲ್ಲ ಬಿಟ್ಕೊಳುತ್ತೆ. ನಾವು ಹಿಂಡಾದಮೇಲೆ ಮತ್ತೆ ಇನ್ನೊಂದು ಬೌಲಿಗೆ ಈ ಥರ ಫಿಲ್ಟ್ರ್ ಮಾಡ್ಕೊಳ್ಳಿ. ಯಾಕೆಂದರೆ ಅದರಲ್ಲಿ ಏನಾದರೂ ಸೌತೆಕಾಯಿದೇ ಆಗಲಿ ಆಲೂಗೆಡ್ಡೆದೇ ಆಗಲಿ ಉಳಿದಿದ್ರೆ ಅದಕ್ಕೋಸ್ಕರನೇ ನಾವು ಈ ಥರ ಫಿಲ್ಟ್ರ್ ಮಾಡಿಕೊಂಡು ನೋಡಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಆದಮೇಲೆ ನೀವು ಮನೆಯಲ್ಲಿ ಐಸ್ ಕ್ಯೂಬ್ ಆಗೋಕ್ಕೆ ಅಂತಲೇ ಒಂದು ಟ್ರೇ ಇಟ್ಟಿರ್ತೀರಲ್ವ, ಅದನ್ನು ತಗೊಂಡು ನಾವು ಅದರಲ್ಲಿ ನಾವು ಮಾಡಿರೋಂತಹ ಆಲೂಗೆಡ್ಡೆ ರಸ ಮತ್ತು ಸೌತೆಕಾಯಿ ರಸನ ಇದರಲ್ಲಿ ಹಾಕೋಣ. ಇದರಲ್ಲಿ ಹಾಕಿದ್ಮೇಲೆ ಸ್ವಲ್ಪ ಇದು ಐಸ್ ಕ್ಯೂಬ್ ಆಗಬೇಕು.
ನೋಡಿ, ನಾನು ಕ್ಯೂಬ್ಸ್ ಥರ ಆಗಿದೆ ಇವಾಗ, ಅದನ್ನು ತಗೊಬಂದಿದ್ದೀನಿ. ಇದನ್ನು ಇವಾಗ ಯಾವ ರೀತಿ ಅಪ್ಲೈ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಒಂದು ಕಾಟನ್ದು ಕರ್ಚುಪ್ ಇರುತ್ತೆ ನೋಡಿ, ಆ ಕರ್ಚುಪ್ಪಿಗೆ ಈ ಕ್ಯೂಬ್ಸ್ನ ಅದರಲ್ಲಿ ಹಾಕೋಬೇಕು. ಹಾಕ್ಕೊಂಡು ಈ ಥರ ನಾವು ಲೈಟಾಗಿ ಮಸಾಜ್ ಮಾಡಬೇಕು. ಜಾಸ್ತಿ ಒತ್ತಿ ಎಲ್ಲ ಮಸಾಜ್ ಮಾಡಬಾರ್ದು. ನೋಡಿ, ಈ ಥರ ಹಾಕೋಬೇಕು. ಈ ಥರ ಹಾಕ್ಕೊಂಡು ನೀಟಾಗಿ ಮಸಾಜ್ ಮಾಡಬೇಕು. ಎಲ್ಲೆಲ್ಲಿ ಬೊಂಗಿದೆ ಅಲ್ಲಿ ಈ ಥರ ಮಸಾಜ್ ಮಾಡ್ಕೋಬೇಕು. ಲೈಟಾಗಿ ಮಸಾಜ್ ಮಾಡಬೇಕು, ಜಾಸ್ತಿ ಅದ್ಮಿ ಎಲ್ಲ ಮಾಡಬಾರ್ದು. 1ರಿಂದ 1-2 ನಿಮಿಷದವರೆಗೂ ಚೆನ್ನಾಗಿ ಮಸಾಜ್ ಮಾಡಿ. ಯಾಕೆಂದರೆ ಅದು ಕ್ಯೂಬ್ಸು ಫುಲ್ಲು ಖಾಲಿ ಆಗಬೇಕು, ಅಲ್ಲಿವರೆಗೂ ನೀವು ಮಸಾಜ್ ಮಾಡಬೇಕು. ನೋಡಿ, ನನಗೂ ಸಹ ಇದೆ, ಅದಕ್ಕೋಸ್ಕರ ನಾನು ಇದನ್ನು ಮಾಡ್ತಾಯಿದ್ದೀನಿ. ಈಗ ನೀವು ಕೆಮಿಕಲ್ ಇರೋಂತಹ ಒಂದು ಕ್ರೀಮ್ ಹಚ್ಚಿದ್ರೂ ಅದು ರಿಸಲ್ಟ್ ಕೊಡೋದಕ್ಕೆ ಟೈಮ್ ತಗೊಂಡೇ ತಗೊಳುತ್ತೆ ಅಲ್ವಾ? ಹಾಗೇನೆ ಇದು ಅಷ್ಟೇ, ಮನೆಮದ್ದು ನಾವು ಯಾವುದೇ ಒಂದು ಮನೆಮದ್ದು ಉಪಯೋಗಿಸಿದ್ರೂ ಇದಕ್ಕೂ ಟೈಮ್ ಹಿಡಿಯುತ್ತೆ. ಈಗ ಎರಡನೇ ಮೆಥಡು, ನಾನು ಒಂದು ಸ್ಪೂನಷ್ಟು ಮೊಸರು ತಗೊಂಡಿದ್ದೀನಿ ನೋಡಿ. ಮೊಸರು ತಗೊಂಡು ಒಂದು ನಿಂಬೆಹಣ್ಣು, ಇದಕ್ಕೆ ನಾನು ಒಂದು ನಿಂಬೆಹಣ್ಣು ಪೂರ ಹಿಂಡೋದಿಲ್ಲ, ಅದರಲ್ಲಿ ಒಂದು ಕಾಲು ಭಾಗದಷ್ಟು ಮಾತ್ರ ಕಟ್ ಮಾಡಿ ಹಿಂಡ್ಕೊತಿದ್ದೀನಿ ನೋಡಿ. ಈ ನಿಂಬೆಹಣ್ಣಿನ ರಸ ಯಾರ ಸ್ಕಿನ್ನಿಗೆ ಆಗೋದಿಲ್ಲ ನೋಡಿ, ಅಂಥವರು ಟೊಮೊಟೊ ರಸ ಸಹ ಸೇರಿಸ್ಕೋಬೋದು. ಮೊಸರು ನಮ್ಮ ಸ್ಕಿನ್ನನ್ನು ಬ್ಲೀಚಿಂಗ್ ಮಾಡೋದಕ್ಕೆ ತುಂಬಾ ಒಳ್ಳೆಯದು. ನಿಂಬೆಹಣ್ಣು ಕೂಡ ಅಷ್ಟೇ, ನಮ್ಮ ಮುಖದಲ್ಲಿರೋ ಬಂಗಿನ ಕಲೆ ಕೂಡ ಲೈಟ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಇದಕ್ಕೆ ಒಂದೇ ಒಂದು ಚಿಟಿಕೆಯಷ್ಟು ಕರ್ಪೂರನ ಸೇರಿಸ್ಕೋಬೇಕು. ಕರ್ಪೂರ ಕೂಡ ಅಷ್ಟೇ ಪಿಗ್ಮೆಂಟೇಷನ್ಗೆ ತುಂಬಾ ಒಳ್ಳೆಯದು. ಈ ಕರ್ಪೂರ ಎಲ್ಲ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಇದನ್ನು. ಇದೆಲ್ಲ ನಮ್ಮ ಸ್ಕಿನ್ಗೆ ಯಾವುದೇ ಥರ ಡ್ಯಾಮೇಜ್ ಆಗೋದಿಲ್ಲ, ತುಂಬ ಚೆನ್ನಾಗಿ ಬ್ಲೀಚ್ ಆಗುತ್ತೆ. ಆವಾಗಲೇ ನಾವು ಐಸ್ ಕ್ಯೂಬ್ ಹಚ್ಕೊಂಡಿದ್ವಲ್ಲ, ಇವಾಗ ನಾನು ಮುಖ ಎಲ್ಲ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ನಾವು ಇದು ಮೊಸರೆಲ್ಲ ಕಲಸಿಟ್ಟಿದ್ವಲ್ಲ, ಅದನ್ನು ಈ ಥರ ಅಪ್ಲೈ ಮಾಡಬೇಕು. ಬಂಗೆಲ್ಲೆಲ್ಲಿದೆ ಅಲ್ಲಿಗೆ ಅಪ್ಲೈ ಮಾಡ್ಕೋಬೇಕು. ಮೇಲಿಂದ ಮೇಲೆ ಒಂದೆರಡು ಮೂರು ಸರಿ ಚೆನ್ನಾಗಿ ಮಸಾಜ್ ಮಾಡಬೇಕು. ನೋಡಿ, ನಾನು ಹಚ್ಚುತ್ತಾ ಇದ್ದೀನಿ ನೋಡಿ, ಈ ಥರ ಚೆನ್ನಾಗಿ ಮಸಾಜ್ ಮಾಡಬೇಕು. ನೀವು ಯಾವುದೇ ಒಂದು ಕ್ರೀಮ್ ಹಚ್ಚಿದ್ರೂ ಮಸಾಜ್ ಮಾಡಲೇಬೇಕು. ಆ ಮಸಾಜ್ ಮಾಡಿಲ್ಲ ಅಂದರೆ ಯಾವುದೇ ಒಂದು ಕಲೆ ಆದ್ರೂ ಅಷ್ಟೇ, ಬೊಂಗಾದ್ರೂ ಅಷ್ಟೇ ಹೋಗೋದಿಲ್ಲ. ಇದನ್ನು ಚೆನ್ನಾಗಿ ಒಂದೆರಡು ನಿಮಿಷ ಕಾಲ ಮಸಾಜ್ ಮಾಡಬೇಕು. ಮಸಾಜ್ ಮಾಡಾದಮೇಲೆ ಒಂದು 10 ನಿಮಿಷ ಬಿಟ್ಟು ಮುಖ ವಾಶ್ ಮಾಡಬೇಕು. ಈ ಮನೆಮದ್ದು ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ನನಗೆ. ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.